Hi friends, welcome to Quiz Information. ನಾನು ಕೇಳುವ ಪ್ರಶ್ನೆಗೆ ನಿಮಗೆ ಉತ್ತರ ಗೊತ್ತಾದಲ್ಲಿ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮೊದಲನೇ ಪ್ರಶ್ನೆ. ಕರ್ನಾಟಕದ ಒಟ್ಟು ವಿಸ್ತೀರ್ಣ ಎಷ್ಟು? ಎ 1,91,791 ಚದರ ಕಿಲೋಮೀಟರ್, ಬಿ 1,91,991 ಚದರ ಕಿಲೋಮೀಟರ್, ಸಿ 1,91,988 ಚದರ ಕಿಲೋಮೀಟರ್, ಡಿ 1,91,799 ಚದರ ಕಿಲೋಮೀಟರ್. ಉತ್ತರ ಎ 1,91,791 ಚದರ ಕಿಲೋಮೀಟರ್. ಕರ್ನಾಟಕದ ಒಟ್ಟು ವಿಸ್ತೀರ್ಣ 1,91,791 ಚದರ ಕಿಲೋಮೀಟರ್. ಎರಡನೇ ಪ್ರಶ್ನೆ. ಕರ್ನಾಟಕದ ಅತಿ ದೊಡ್ಡ ತೊಗರಿಬೇಳೆ ಉತ್ಪಾದಕ ನಗರ ಯಾವುದು? A Bidar, B Raichur, C Kalaburagi, D Belagavi. ಉತ್ತರ ಸಿ ಕಲಬುರ್ಗಿ. ಕರ್ನಾಟಕದ ಅತಿ ದೊಡ್ಡ ತೊಗರಿಬೇಳೆ ಉತ್ಪಾದಕ ನಗರ ಕಲಬುರ್ಗಿಯಾಗಿದೆ. ಮೂರನೇ ಪ್ರಶ್ನೆ. ಮಹಾಭಾರತದ ಯುದ್ಧದ ಕೊನೆಯ ದಿನ ತನಗೆ ಸೋಲುಂಟಾಗುವುದನ್ನು ಅರಿತ ದುರ್ಯೋಧನ ಎಲ್ಲಿ ಅಡಗಿಕೊಂಡ? ಎ ಸರೋವರದಲ್ಲಿ, ಬಿ ಗುಹೆಯಲ್ಲಿ, ಸಿ ಕಾಡಿನಲ್ಲಿ, ಡಿ ನೆಲಮಾಳಿಗೆಯಲ್ಲಿ. ಉತ್ತರ ಎ ಸರೋವರದಲ್ಲಿ. ಮಹಾಭಾರತದ ಯುದ್ಧದ ಕೊನೆಯ ದಿನ ತನಗೆ ಸೋಲುಂಟಾಗುವುದನ್ನು ಅರಿತ ದುರ್ಯೋಧನ ಸರೋವರದಲ್ಲಿ ಅಡಗಿಕೊಂಡನು. ನಾಲ್ಕನೇ ಪ್ರಶ್ನೆ. ಹೆಮಟೈಟ್ ಮತ್ತು ಮ್ಯಾಗ್ನೆಟೈಟ್ ಯಾವ ಲೋಹದ ಅದಿರಾಗಿದೆ? ಎ ಬೆಳ್ಳಿ, ಬಿ ಚಿನ್ನ, ಸಿ ಕಬ್ಬಿಣ, ಡಿ ಸತು.
ಉತ್ತರ ಸಿ ಕಬ್ಬಿಣ. ಹೆಮಟೈಟ್ ಮತ್ತು ಮ್ಯಾಗ್ನೆಟೈಟ್ ಇವು ಕಬ್ಬಿಣದ ಲೋಹದ ಅದಿರಾಗಿದೆ. ಐದನೇ ಪ್ರಶ್ನೆ. ಕುಂಭಕರ್ಣನು 6 ತಿಂಗಳು ನಿದ್ರಿಸಿ 6 ತಿಂಗಳು ಎಚ್ಚರಗೊಳ್ಳಲು ಕಾರಣವೇನು? ಎ ಇಂದ್ರನ ಶಾಪದಿಂದ, ಬಿ ಬ್ರಹ್ಮನ ಶಾಪದಿಂದ, ಸಿ ವಿಷ್ಣುವಿನ ಶಾಪದಿಂದ, ಡಿ ಶಿವನ ಶಾಪದಿಂದ. ಉತ್ತರ ಬಿ ಬ್ರಹ್ಮನ ಶಾಪದಿಂದ. ಕುಂಭಕರ್ಣನು 6 ತಿಂಗಳು ನಿದ್ರಿಸಿ 6 ತಿಂಗಳು ಎಚ್ಚರಗೊಳ್ಳಲು ಕಾರಣ ಬ್ರಹ್ಮನ ಶಾಪದಿಂದ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thanks for watching.